ಕುಮಾರವ್ಯಾಸನ ಕಾವ್ಯದ ಅಂದ, ಕವಿ ಸರ್ವಜ್ಞನ ಪದಗಳ ಚಂದ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿನುಡಿಯೋ. ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ Happy family Manjunath ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇಂದಿನ ಸೆಷನ್ನಲ್ಲಿ ಸಮಾಸಗಳ ಮುಂದುವರೆದ ಭಾಗವನ್ನು ನಾನು ನಿಮ್ಮ ಮುಂದೆ ಪರಿಚಯ ಮಾಡ್ತಾ ಇದ್ದೀನಿ. ತಡಾದ್ ಮಾಡೋದು ಬೇಡ, ಇವತ್ತಿನ ಸಮಾಸದ ಪೇಜಲ್ಲಿ ಹೋಗೋಣ ಎಲ್ಲರೂ ಬನ್ನಿ. ಬನ್ನಿ, ಮತ್ತೊಂದ್ಸಲಿ ನಿಮಗೆ ಸಮಾಸಗಳ ಪೇಜ್ ಓಪನ್ ಆಗಿದೆ. ಇಂದಿನ ಸೆಷನ್ನಲ್ಲಿ ನಾನು ಅಂಶಿ ಸಮಾಸ ನೋಡ್ಬೋದು ನೀವು. ಅಂಶಿ ಸಮಾಸ ಬಿತ್ತು, ತತ್ಪುರುಷ ಸಮಾಸ ಕೂಡ ನಮ್ಮ ಕಣ್ಮುಂದೆ ಕಾಣಿಸ್ತದೆ. ಓಕೆ, ಇಂದಿನ ಸೆಷನ್ನಲ್ಲಿ ನಾನು ಎರಡು ಸಮಾಸಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಇಂದಿನ ಸೆಷನ್ನಲ್ಲಿ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿದ್ರೆ ಕ್ರಿಯಾ, ಕರ್ಮಧಾರೆ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸಗಳನ್ನು ಪರಿಚಯವನ್ನು ನಾನು ನಿಮಗೆ ಮಾಡಿಕೊಟ್ಟಿದ್ದೀನಿ. ಇವತ್ತಿನ ಸೆಷನ್ನಲ್ಲಿ ಅಂಶಿ ಸಮಾಸ ಮತ್ತು ತತ್ಪುರುಷ ಸಮಾಸ. ಬನ್ನಿ, ಬೇಗ ಸಮಾಸದ ಪುಟದಲ್ಲಿ ಹೋಗಿ ನೋಡೋಣ. ಅಲ್ಲಿ ಆ ಅಂತ ಬಂದಿದೆಯಲ್ಲ, ಅದು ಅಂಶಿ ಸಮಾಸವೇ. ಸೂತ್ರ ನೋಡ್ಬಿಡೋಣ ಮಕ್ಕಳೇ. ಸ್ವಲ್ಪ ಒಂದೆರಡು ಮೂರು ಲೈನನ್ನು ಹಾಕಿದ್ದೀನಿ, ಯಾಕಂದರೆ ತಿಳ್ಕೊಬೇಕಲ್ವ ಸ್ವಲ್ಪ ಆಳವಾಗಿ ಕೆಲವು ಸೂತ್ರ ನೋಡಿ. ಅಂಶಿ ಸಮಾಸದ ಸೂತ್ರ ನೋಡಿ. ಪೂರ್ವೋತ್ತರ ಪದಗಳು ಅಂಶ ಅಂಶಿ ಭಾವ ಸಂಬಂಧದಿಂದ ಕೂಡಿದ್ರೆ, ದೇಹ ದೇಹದಲ್ಲೊಂದು ಭಾಗ ಆಗಿದ್ರೆ, ದೇಹ ದೇಹದಲ್ಲೊಂದು ಭಾಗ ನೋಡಿದ್ರೆ, ಅಂಶಾಂಶಿ ಭಾವದಿಂದ ಕೂಡಿದ್ದು ಪೂರ್ವ ಪದದ ಅರ್ಥ ಪ್ರಧಾನವಾಗಿದ್ದರೆ, ಅದೇ ಇಂಪಾರ್ಟೆಂಟ್ ಆಗಿದ್ದರೆ, ಅದೇ ಮುಖ್ಯವಾಗಿದ್ದರೆ ಅಂಶಿ ಸಮಾಸ. ದೇಹ ದೇಹದಲ್ಲೊಂದು ಭಾಗ, ಪದ ಕೂಡ ಹಿಂದೆ ಮುಂದಾಗುತ್ತೆ ನೋಡಿ ಮಕ್ಕಳೇ. ಇದರ ಒಂದು ವಿಶೇಷತೆನೇ ಹೀಗೆ, ಬಲ ಇದ್ದಿದ್ದು ಎಡಕ್ಕೆ, ಎಡ ಇದ್ದಿದ್ದು ಬಲಕ್ಕೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಮತ್ತು ದೇಹ ದೇಹದಲ್ಲೊಂದು ಭಾಗ ನೋಡಿ, ನಾನು ಸುಮ್ಮನೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ದೇಹ ದೇಹದಲ್ಲೊಂದು ಭಾಗ ಕೊನೆ ಉಬ್ಬು, ಉಬ್ಬಿನ ಕೊನೆ. ಮತ್ತು ದೇಹ ದೇಹದಲ್ಲೊಂದು ಭಾಗ ತುದಿ ಮೂಗು, ಈ ಮೂಗು ಟಚ್ ಮಾಡ್ತಾ ಇದ್ದೀನಲ್ಲ ಇದು. ದೇಹ ದೇಹ ದೇಹದಲ್ಲೊಂದು ಭಾಗ ನಾಲಿಗೆ, ದೇಹ ದೇಹದಲ್ಲೊಂದು ಭಾಗ ಅಂಗೈ, ದೇಹ ದೇಹದಲ್ಲೊಂದು ಭಾಗ ಮುಂಗೈ. ಬಂದ್ಬಿಡ್ತಲ್ಲ. ಓಕೆ, ನೋಡೋಣ ಸೂತ್ರ ಪ್ರಕಾರ ಮುಂದೆ ಏನಾಗಿದೆ. ಎಸ್, ಅಂಶಿ ಸಮಾಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಆ ಲೋಕಕ್ಕೆ ನಿಮ್ಮನ್ನು. ಹೇಳಿದ್ನಲ್ವಾ, ದೇಹ ದೇಹದಲ್ಲೊಂದು ಭಾಗ. ನೋಡೋಣ ಏನು ಬರುತ್ತೆ. ಕುತೂಹಲ ಜಾಸ್ತಿ ಆಗ್ತಾ ಇದೆಯಲ್ಲ.
ನಾನು ಹೇಳಿದ್ನಲ್ವಾ, ದೇಹ ದೇಹದಲ್ಲಿ ಒಂದು ಭಾಗ, ಐಬ್ರೋ ಉಬ್ಬು, ಉಬ್ಬು ಅಂತಾರೆ ಅದನ್ನು, ಅದು ಕೂಡ ಅಂಶಿ ಸಮಾಸಕ್ಕೆ ನಾವು ತಗೊಂಡೋಗಿ ನಿಲ್ಲಿಸ್ತೀರ ಅದನ್ನು. ನೋಡೋಣ ಏನು ಬರುತ್ತೆ ಸುತ್ತ ನೋಡಿ. ಹೇಳಿದ್ನಲ್ವಾ, ಬಲ ಇರೋದು ಎಡ, ಎಡ ಇರೋದು ಬಲ ಅಂತ. ಉಬ್ಬು ಈ ಕಡೆ ಬರುತ್ತೆ, ಕೊನೆ ಆ ಕಡೆ ಹೋಗುತ್ತೆ. ಅದನ್ನು ವಿಗ್ರಹ ವಾಕ್ಯ ಮಾಡಿದ್ರೆ ಉಬ್ಬಿನ ಪ್ಲಸ್ ಕೊನೆ, ಕೊನೆ ಕೊನೆ ಉಬ್ಬು, ದೇಹ ದೇಹದಲ್ಲೊಂದು ಭಾಗ ಆಗುತ್ತೆ. ಅಂಶ ಅಂಶಾಂಶಿ ಭಾವದಿಂದ ಕೂಡಿರತಕ್ಕಂಥ ಸಂಬಂಧ ಮತ್ತು ಪೂರ್ವಪದದ ಅರ್ಥ ಉಬ್ಬು ಅದು ಪ್ರಧಾನವಾಗುತ್ತೆ. ಇದು ಅಂಶಿ ಸಮಾಸ, ಕೊನೆ ಉಬ್ಬು. ನೋಡಿದ್ರಲ್ಲ, ಅಲ್ಲಿಗೆ ಅದು ಲಿಂಕ್ ಕೊಟ್ಟಿದ್ದೀನಿ ನಾನು. ಎಸ್, ಮೂಗಿನ ಪ್ಲಸ್ ತುದಿ ನೋಡಿ, ಬಲ ಎಡ ಎಡ ಬಲ ಪದ ಬದಲಾವಣೆ ಕೂಡ ಕಾಣ್ತೀರಿ. ಮತ್ತೆ ಮೂಗಿನ ಪ್ಲಸ್ ತುದಿ is equal to ತುದಿ ಮೂಗು. ದೇಹ ದೇಹದಲ್ಲಿ ಒಂದು ಭಾಗ. ಯಾವ ಚಿತ್ರ ಬರುತ್ತೆ ನೋಡೋಣಲ್ಲ. ವೈಲ್ಡ್ ಅನಿಮಲ್ ಬಂದು ಕುತ್ಕೊಂತು, ಸಿಂಹ ಗರ್ಜನೆ ಆಗ್ತಾ ಇದೆ. ಎಸ್, ಆ ಮೂಗಿನ ಆ ಪರ್ಪಲ್ ಕಲರ್ ಕೊಟ್ಟಿದ್ದೀನಲ್ಲ, ಅದು ತುದಿ ಮೂಗು ಅಂತ ಹೇಳಿ ನಾವು ಅರ್ಥೈಸ್ಬೋದು. ಮುಂದೆ ನೋಡೋಣಲ್ಲ, ಅಂಶಿ ಸಮಾಸ ಇಂಟ್ರೆಸ್ಟಿಂಗ್ ಆಗಿದೆ. ಹಾಂ, ಓಕೆ, ನೆಕ್ಸ್ಟ್ ಪೇಜ್ ಓಪನ್ ಆಗ್ತಾ ಇದೆ. ನೋಡಿದ್ರಲ್ವಾ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂದರೆ ಇಲ್ಲೇ ಆಗಿದೆ ಗಾಯ, ಇದಕ್ಕೆ ನಾವು ಮಿರರಲ್ಲಿ ನೋಡ್ಕೊಬೇಕಾ? ನಾವು ಈಗ ನೋಡಿದ್ರೆ ಗೊತ್ತಾಗುತ್ತಲ್ಲ, ಯಾಕಂದ್ರೆ ನಮ್ಮ ಮುಂದೆನೇ ಇದೆ ಅಂತ. ಕೈಯ ಪ್ಲಸ್ ಮುಂದೆ ಅಂಗೈ, ಆ ಚಿತ್ರದಲ್ಲಿ ನೋಡ್ತಾ ಇದ್ರೆ ನೀವು ಆ ಕಡೆ ಈ ಕಡೆ ಕದಲ್ತಾ ಇದೆಯಲ್ಲ ಕೈ, ಇಲ್ಲಿ ಗಾಯ ಆಗಿದೆ, ಹಾಗಾಗಿ ಆ ಕಣ್ಣಿದೆ, ಹಾಗಾಗಿ ಅಂಗೈ ಅನ್ನೋದು ದೇಹ, ದೇಹದಲ್ಲಿ ಒಂದು ಭಾಗ ಅಂತ ನಾನೇನು ತೋರಿಸ್ತಾ ಇದ್ದೀನಲ್ಲ, ಇದು ಕೂಡ ಅಂಶಿ ಸಮಾಸ ಅಂಗೈ. ಮುಂದಿನ ಚಿತ್ರದಲ್ಲಿ ನೋಡೋಣ. ಕೈಯ ಪ್ಲಸ್ ಮುಂದೆ is equal to ಅಂಗೈ. ಅದು ಅಂಗ್ ಆ ಸೊನ್ನೆ ಅನುಸ್ವರ ಆ ಕಡೆ ಈ ಕಡೆ ಗೈ ಸೈ, ಅರ್ಥ ಆಗ್ತಾ ಇದೆ, ಸೈ ಅನ್ಬೇಕು ನೀವೀಗ. ಓಕೆ ಓಕೆ, ಇದು ಅದೇ ಅಂಗೈ ಮುಂಗೈ ಥರ ಎರಡು ಒಂದೇ ಥರ, ಒಂದೇ ಜೋಡೆತ್ತಿನ ಪಯಣ ಇದ್ದಂಗಿದೆ ಅದು. ಇದು ಇದು ಈ ಭಾಗ, ಈ ಭಾಗ ಉಲ್ಟಾ ಮುಂಗೈ ಅಂತಾರೆ ಇದನ್ನು. ಹಲಗಲಿ ಬೇಡರಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಮುಂಗೈಯನ್ನು ಕಟ್ಟನೆ ಕಡಕೊಂಡ ಅಂತ ಬರುತ್ತೆ. ಅವನು ಕೋಪಕ್ಕೆ ಹಾಕಿ ಅವನ ಮುಂಗೈಯನ್ನು ಅವನೇ, ಅಂದರೆ ಬಡವನ ಕೋಪ ದವಡೆಗೆ ಮೂಲ ಅಂದಾಗೆ ಬ್ರಿಟಿಷರ ಕೋಪ ಇಲ್ಲಿ ಮಾತ್ರ. ಅವನ ಕಾರ ಸಾಹೇಬ ಯಾರೋ ಬಂದು ಇದನ್ನೇ ಗಾಯ ಮಾಡ್ಕೊತಾನೆ ಅಂತ ಅದನ್ನು ಅಂಶಿ ಸಮಾಸದಲ್ಲಿ ನೋಡ್ಬೋದು ನಾವು. ದೇಹ ದೇಹದಲ್ಲಿ ಒಂದು ಭಾಗ, ಕೈಯ ಪ್ಲಸ್ ಹಿಂದೆ, ಹಿಂದೆ ಅದು ಅದು ಮುಂದೆ, ಇದು ಹಿಂದೆ. ಅಲ್ಲೇನೋ ಚಿತ್ರ ಬರ್ತಾ ಇದೆ ನೋಡಿ ನೋಡಿ ನೋಡಿ, <laughs> ಉಲ್ಟ ಹೀಗಿದೆ ನೋಡಿ. ನನ್ನ ಕೈ ನೋಡಿ, ಅದಕ್ಕೆ ಇದಕ್ಕೆ ಮ್ಯಾಚ್ ಮಾಡಿ ನೋಡಿ. ಎಸ್, ಯಾವುದಿದು? ಕೈಯ ಪ್ಲಸ್ ಹಿಂದೆ, ಇದನ್ನು ಮುಂಗೈ ಅಂತ ಹೇಳಿ ಕರಿತೀವಿ. ಆಯ್ತಲ್ಲ, ಈ ಭಾಗವನ್ನು ಗೊತ್ತಾಗಿದೆ ನಿಮ್ಗೆ ಅಂಶಿ ಸಮಾಸ ಕ್ಲಿಯರ್ ಆಗಿ. ನೆಕ್ಸ್ಟ್ ನೋಡೋಣ.
ರಾತ್ರಿಯ ಪ್ಲಸ್ ನಡು, ನಡು ರಾತ್ರಿ, ಆ ಮಿಡ್ ನೈಟು. ನಡು ಅಂದರೆ ನಮ್ಗೆ ಹೇಳಿದ ದೇಹ, ದೇಹದಲ್ಲಿ ಒಂದು ಭಾಗ ಅಂತ, ಸೊಂಟ ಕೂಡ ಆಗುತ್ತೆ. ಅದಕ್ಕೆ ನಾವು ನಡು ಅನ್ನೋದನ್ನ ಇಟ್ಕೊಂಡಿದ್ದೀವಿ. ಪದ ನೋಡಿ, ರಾತ್ರಿ ಈ ಕಡೆ ಬರುತ್ತೆ, ನಡು ಈ ಕಡೆ ಬರುತ್ತೆ, ಮಧ್ಯರಾತ್ರಿಯಲ್ಲಿ ಮಿಡ್ ನೈಟ್ ಅಂತ ಬರುತ್ತಲ್ವ, ಅದನ್ನು ನಾವು ಅಂಶಿ ಸಮಾಸದ ಒಂದು ಬಾಕ್ಸ್ನಲ್ಲಿ ಹಾಕ್ಬೋದು. ಇದು ಕೂಡ ನಡುರಾತ್ರಿ ಅನ್ನೋದು ಕೂಡ ಯಾವುದು ಅಂಶಿ ಸಮಾಸ. ಬೇಕಾದಷ್ಟು ಪದಗಳನ್ನು ಬರ್ತವೆ, ಇದನ್ನು ಅರ್ಥ ಮಾಡ್ಕೊಳ್ಳಿ. ದೇಹ, ದೇಹದಲ್ಲಿ ಒಂದು ಭಾಗ ಬಂದರೆ ಅಂಶಿ ಸಮಾಸ, ಪೂರ್ವ ಪದದ ಅರ್ಥ ಮುಖ್ಯವಾಗಿರುತ್ತೆ, ಪ್ರಧಾನವಾಗಿರುತ್ತೆ ಅಂತ. ಬನ್ನಿ ನಾವು ಮುಂದಿನ ಸೆಷನ್ ಬನ್ನಿ, ತಡ ಮಾಡೋದು ಬೇಡ. ನಾವೀಗ ತತ್ಪುರುಷ ಸಮಾಸದ ಕೀಯನ್ನು ಓಪನ್ ಮಾಡೋಣ. ಒಳಗಡೆ ಹೋಗಿ ತತ್ಪುರುಷ ಸಮಾಸದ ಮನೆಯಲ್ಲಿ ಯಾವ ಯಾವ ಪದಗಳಿದೆ ಅಂತ ನೋಡ್ತಾ ಬರೋಣ. ಸೂತ್ರ ಸ್ವಲ್ಪ ಭಿನ್ನ ವಿಭಿನ್ನವಾಗಿ ಅನಿಸ್ಬೋದು, ನಿಮಗೆ ಅರ್ಥ ಆಗುತ್ತೆ. ಎರಡು ನಾಮಪದಗಳು ಸೇರಿ ವಿಗ್ರಹ ವಾಕ್ಯ ಮಾಡಿದಾಗ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಅಲ್ಲಿ ಪೂರ್ವ ಪದ, ಅಂಶಿ ಸಮಾಸದ ಪೂರ್ವ ಪದ ಹೇಳಿದ್ನಲ್ಲ, ಇದರಲ್ಲಿ ಉತ್ತರ ಪದ ಅದರ ಅರ್ಥ ಬಹಳ ಮುಖ್ಯವಾಗಿರುತ್ತೆ, ಪ್ರಧಾನವಾಗಿರುತ್ತೆ. ಅದನ್ನು ನಾವು ತತ್ಪುರುಷ ಸಮಾಸ. ನೋಡಿ ಮಕ್ಕಳೇ, ಇದರಲ್ಲಿ ಇನ್ನೊಂದು ನಿಮಗೆ ಸ್ವಲ್ಪ ಖುಷಿ ಕೊಡೋದು, ವಿಚಿತ್ರ ಅನ್ಸೋದು ಅಂದರೆ ಅದೇ ಸಮಾಸವೇ ತತ್ಪುರುಷ ಸಮಾಸ. ಈ ಪೇಜಲ್ಲಿ ನೋಡ್ತಾ ಇರಿ, ನೋಡಿದ್ರ? ಪೂರ್ವ ಪದದಲ್ಲಿ ಆ ಷಷ್ಠಿ ವಿಭಕ್ತಿ ಪ್ರತ್ಯಯ, ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ, ಇಂದ ತೃತೀಯ ವಿಭಕ್ತಿ ಪ್ರತ್ಯಯ, ಇವು ಕೂಡ ಕೂಡ್ಕೊಂಡಿರುತ್ತೆ. ಒಂದು ಸ್ವಲ್ಪ ಬೇರೆ ಥರ ದೃಷ್ಟಿಕೋನದಿಂದ ನೋಡಿದ್ರೆ ಪೂರ್ವಪದದಲ್ಲಿ ಆ, ಪೂರ್ವಪದದಲ್ಲಿ ಅಲ್ಲಿ, ಪೂರ್ವಪದದಲ್ಲಿ ಇಂದ, ಷಷ್ಠಿ ತತ್ಪುರುಷ, ಸಪ್ತಮಿ ತತ್ಪುರುಷ, ತೃತೀಯ ತತ್ಪುರುಷ ಅಂತ ಹೇಳಿ ನಾವು ಹೇಳ್ತೀವಿ. ಗೊತ್ತಿರೋರು ತಿಳಿದಿರೋರು ಇನ್ನೂ ಸ್ವಲ್ಪ ಆಳವಾಗಿ ಹೋಗ್ತಾರೆ. ನಾನು ನಿಮ್ಮ ಲೆವೆಲ್ಗೆ ಇಷ್ಟೇ ಸಾಕು ಅಂತ ಹೇಳಿ ಊಟವನ್ನು ಬಡಿಸ್ತಾ ಇದ್ದೀನಿ. ಬನ್ನಿ, ಯಾವ್ಯಾವ ಪದಗಳು ಬರ್ತವೆ ನೋಡ್ಬಿಡೋಣ, ತಡ ಮಾಡೋದು ಬೇಡ. ತತ್ಪುರುಷದ ಸಮಾಸದ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕುದುರೆ ನಿಮ್ಮನ್ನು ಆಹ್ವಾನ ಮಾಡ್ತಾ ಇದೆ. ಆದರೆ ಕುದುರೆ ಇರೋದು ಕಾಡಿನಲ್ಲಿ, ಅದಕ್ಕೆ ಕಾಡಿನ ಪ್ಲಸ್ ಕುದುರೆ, ಕಾಡು ಕುದುರೆ. ಅಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಇದೆ ಪೂರ್ವಪದದ ಕೊನೆಯಲ್ಲಿ. ಮತ್ತೆ ಕುದುರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಪ್ರಧಾನವಾಗುತ್ತೆ. ಕಾಡಿನಲ್ಲಿ ಏನಿದೆ? ಕುದುರೆ ಇದೆ ಅನ್ನೋದು. ಹಾಗಾಗಿ ಇದನ್ನು ಷಷ್ಠಿ ತತ್ಪುರುಷ ಸಮಾಸ ಅಂತ ಹೇಳಿ ನಾವು ಅರ್ಥೈಸ್ಬೋದು ಮಕ್ಕಳೇ. ನೋಡೋಣ, ಎರಡು ಚಿತ್ರಗಳು ನೋಡ್ತಾರೆ. ಕುದುರೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದೆ. ಪ್ಲಸ್ ಅದೇ ಕಾಡಿನ ಪ್ಲಸ್ ಕುದುರೆ, ಕಾಡು ಕುದುರೆ. ಆ ಕಡೆ ಬರಬೇಕು, ಎಲ್ಲೂ ಹೋಗಂಗಿಲ್ಲ. ಈ ಕಡೆಯಿಂದ ಆ ಕಡೆ ಹೋಗಲೇಬೇಕು, ಯಾಕಂದರೆ ಪೂರ್ವ ಪದದಲ್ಲಿ ಆ ಬರಬೇಕಲ್ವ. ಬಂತು, ಆ ಬಂತು ನೋಡಿ, ಅದೇ ಆ ಕಾಡಿನ ಆ ಷಷ್ಠಿ ತತ್ಪುರುಷ ಸಮಾಸ. ಕಾಡಿನ ಪ್ಲಸ್ ಕುದುರೆ, ಕಾಡು ಕುದುರೆ. ಎಸ್, ಒಂದು ಗೊತ್ತಾಯ್ತು ನಿಮಗೆ, ಷಷ್ಠಿ ತತ್ಪುರುಷ ಸಮಾಸ. ಕುದುರೆ ಕರ್ಕೊಂಡು ಹೋಯ್ತು ಅಂತ ಇನ್ನೊಂದು. ಗೇ ಇದೆ, ಗೇ ಇದೆ.
ಗೆಜ್ಜೆ, ಕಾಲಿನ ಪ್ಲಸ್ ಗೆಜ್ಜೆ is equal to ಕಾಲ್ ಗೆಜ್ಜೆ, ಅದು ಕೂಡ ಷಷ್ಠಿ ತತ್ಪುರುಷ ಸಮಾಸ. ಕಾಲಿನ ಆ ಇದೆ, ಷಷ್ಠಿ ತತ್ಪುರುಷ ಸಮಾಸವನ್ನು ಮತ್ತೆ ನಿಮ್ಮ ಮುಂದೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕಾಲಿನ ಪ್ಲಸ್ ಗೆಜ್ಜೆ, ಅದು ಕೂಡ ಕಾಡಿನ ಪ್ಲಸ್ ಕುದುರೆ ಇದ್ದಂಗೆ. ಪೂರ್ವ ಪದದಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ, ಉತ್ತರ ಪದ ಗೆಜ್ಜೆ ಇಂಪಾರ್ಟೆಂಟ್ ಆಗುತ್ತೆ, ಪ್ರಧಾನವಾಗುತ್ತೆ. ನೆಕ್ಸ್ಟ್ ನೋಡೋಣ. ಅರಸನ ಪ್ಲಸ್ ಮನೆ is equal to ಅರಮನೆ. ನೀವು ನೋಡಿ ಸೆಕೆಂಡ್ ಲ್ಯಾಂಗ್ವೇಜ್ ಬುಕ್ಕಲ್ಲಿ ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಇದು ಸೆಕೆಂಡ್ ಲ್ಯಾಂಗ್ವೇಜಲ್ಲಿ. ಫಸ್ಟ್ ಲ್ಯಾಂಗ್ವೇಜಲ್ಲಿ ದ್ರೋಣನು ದ್ರುಪದನ ಅರಮನೆಯ ಬಾಗಿಲೋಳ್ ನಿಂತು ಪಡೆಯರನ್ ಕರೆದು, ಅರಮನೆಯೋಳ್ ಬಾಗಿಲೋಳ್ ನಿಂತು, ಅರಮನೆ, ಆ ದ್ರುಪದನ ಅರಮನೆಯ ಹತ್ರ ಬರ್ತಾನೆ, ಬಂದು ಸೇವಕರನ್ನ ಕರೀತಾನೆ. ಅರಮನೆ ಅಲ್ಲಿಂದ ತಗೊಳ್ಳಿ, ಈ ಅರಮನೆಯನ್ನೇ ಇಲ್ಲಿಂದ ತಗೊಳ್ಳಿ. ಥರ್ಡ್ ಲ್ಯಾಂಗ್ವೇಜಲ್ಲಾದರೂ ಕೂಡ ಕರ್ನಾಟಕದ ವೀರ ವನಿತೆಯರಲ್ಲೋ ಅಥವಾ ಸ್ವತಂತ್ರ ಸಂಗ್ರಾಮದ ಒಂದು ಭಾಗದಲ್ಲೋ ಬರುತ್ತೆ ಅರಮನೆ ಅಂತ. ಅರಸನ ಪ್ಲಸ್ ಮನೆ is equal to ಅರಮನೆ. ಅಗೇನ್ ಷಷ್ಠಿ ತತ್ಪುರುಷ ಸಮಾಸ. ನಗ್ತರದ ಅರಸ ಕಿಂಗು, ಮನೆ ನೋಡಿ ಹೋಗ್ತಾ ಇರತಕ್ಕಂಥ ಅರಮನೆ, ಮೈಸೂರು ಅರಮನೆ ನಮ್ಮ ಲೆವೆಲ್ಗೆ ಅದು ಕೂಡ ಇದೆ. ತತ್ಪುರುಷ ಸಮಾಸಕ್ಕೆ ಹಾಕ್ತೀರಿ ಷಷ್ಠಿ ತತ್ಪುರುಷ ಸಮಾಸ. ಚೆಂಡು ಬಾಮ್ ಚೆಂಡು ಬಾಮ್ ತಾನ ಚೆಂಡು ಬಾಮ್ ಜೆಂಡು ಬಾಮ್. ತಲೆಯಲ್ಲಿ ಪ್ಲಸ್ ನೋವು, ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು ಅಲ್ಲಿ ಬರುತ್ತಲ್ಲ ಸಪ್ತಮಿ ತತ್ಪುರುಷ ಸಮಾಸ. ಮೈಯಲ್ಲಿ ಪ್ಲಸ್ ನೋವು, ಮೈ ನೋವು, ಇದು ಕೂಡ ಷಷ್ಠಿ ತತ್ಪುರುಷ ಸಮಾಸವೇ, ಸಾರಿ ಸಪ್ತಮಿ ತತ್ಪುರುಷ ಸಮಾಸವೇ, ಕ್ಷಮಿಸಿ. ಎರಡು ಬಂತು. ತಲೆಯಲ್ಲಿ ಪ್ಲಸ್ ನೋವು, ತಲೆಯಲ್ಲಿ ಉತ್ತರ ಪದ ನೋವಿದೆ, ಮೈಯಲ್ಲಿ ಉತ್ತರ ಪದ ನೋವಿದೆ, ಪ್ರಧಾನವಾಗಿ ಉಳಿಯುತ್ತೆ ಅರ್ಥ. ಹಾಗಾಗಿ ತಲೆನೋವು ಮತ್ತೆ ನೋಡಿ ಅಲ್ಲಿ ನೋಡಿ ಕೊಡಿ, ಯಾರಾದರೂ ಒಂದು ಅಮೃತಾಂಜನ ವಿಕ್ಸು ಸ್ವಲ್ಪ ಕೊಟ್ಟರೆ ಆ ಬೊಂಬೆ ಬಳ್ಕೊಳ್ಳುತ್ತೆ ಅಂತ. ಮುಂದೆ ನೋಡೋಣಲ್ಲ. ತಲೆ ಒಳಗಡೆಯಿಂದ ಸುತ್ತಾಕೊಂಡು ಹೋಯ್ತದು. ಅಲ್ಲಿ ಸಪ್ತಮಿ ತತ್ಪುರುಷ ಸಮಾಸ. ನೆಕ್ಸ್ಟ್ ಇಂದ ತೃತೀಯ ತತ್ಪುರುಷ ಸಮಾಸ. ಕಣ್ಣಿನಿಂದ ಪ್ಲಸ್ ಕುರುಡು is equal to ಕಣ್ಣು ಕುರುಡು, ಮನಸ್ಸಿನಿಂದ ಪ್ಲಸ್ ಕುರುಡು is equal to ಮನ ಕುರುಡು. ಅಲ್ಲಿಂದ ಬರುತ್ತೆ ನೋಡಿ ತೃತೀಯ ತತ್ಪುರುಷ ಸಮಾಸ. ಹಾಗಾಗಿ ಇದು ಕೂಡ ತತ್ಪುರುಷ ಸಮಾಸದ ಒಂದು ಗೆರೆಯಲ್ಲಿ ನಾವು ತಗೊಂಬಂದು ನಿಲ್ಲಿಸ್ಬೋದು, ಭದ್ರವಾಗಿ ಅಲ್ಲೇ ಉಳಿಸ್ಬೋದು ಮಕ್ಕಳೇ ಅದನ್ನು. ಮುಂದಿನ ಪೇಜ್ ಓಪನ್ ಆಗುತ್ತಿಲ್ಲೋ ಗೊತ್ತಿಲ್ಲ, ಆದರೆ ಒಂದು ವೇಳೆ ಆ ಪೇಜ್ ಓಪನ್ ಆಗಿಲ್ಲ ಅಂದರೆ ಇಲ್ಲಿವರೆಗೂ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ, ಹರಿಸ್ತಾ ಇದ್ದೀರಾ, ಚೆನ್ನಾಗಿ ಅದನ್ನು ನನಗೆ ಬೆಂಬಲಿಸ್ತಾ ಇದ್ದೀರಾ. ನಿಮ್ಮ ಈ ಬೆಂಬಲಕ್ಕೆ ನಾನು ಏನಂತ ಹೇಳಿ, ಯಾವ ಕಾಣಿಕೆ ನೀಡಲಿ ನಿಮಗೆ ಓ ನನ್ನ ಸಬ್ಸ್ಕ್ರೈಬ್ದಾರರೇ. ನಮಸ್ತೆ ಎಲ್ಲರಿಗೂ. Happy family Manjunath ಕಡೆಯಿಂದ ಹ್ಯಾಪಿಯಾಗಿರಿ. Thank you.